ಎಲ್ಲರಿಗೂ ನಮಸ್ಕಾರ, ಸನಾತನ ಕಥನಕ್ಕೆ ಸ್ವಾಗತ. ನಾನು ಸೌಮ್ಯ ಕೃಷ್ಣ ಹೆಗ್ಡೆ. ಇವತ್ತು ಇನ್ಸ್ಟಾಗ್ರಾಮ್ ನಲ್ಲಿ ನಾನು ಒಂದು ಪೋಲನ್ನ ಕ್ರಿಯೇಟ್ ಮಾಡಿದ್ದೆ. ನಿಮ್ಮಲ್ಲಿ ಎಷ್ಟು ಜನರಿಗೆ ನಾಲೆಜ್ ಇದೆ ತಾಜ್ ಮಹಲ್ಲ ತೇಜೋ ಮಹಲ್ಲ ಅಂತ ಹೇಳ್ಬಿಟ್ಟು? ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಆನ್ಸರ್ ಅದೇ ಬಂತು. ಇದು ಏನಕ್ಕೆ ಬಂತು ಅನ್ನೋದನ್ನ ಇವತ್ತಿನ ಸನಾತನ ಕಥನದ ಎಪಿಸೋಡ್ ನಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಹಿಂದೂ ಆಗಿರಿ, ಮುಸ್ಲಿಂ ಆಗಿರಿ, ಬೇರೆ ಯಾವುದೇ ಕಲ್ಚರಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರಿ, ಯಾವುದೇ ಪೊಲಿಟಿಕಲ್ ಅಫಿನಿಟಿಯನ್ನ ಇಟ್ಕೊಂಡಿರಿ, B J P, Congress, whatever it is, ಸ್ವಲ್ಪ ಹೊತ್ತಿನ ಮಟ್ಟಿಗೆ ನಿಮ್ ತಲೆಯಲ್ಲಿರೋ ಆ ಕಲ್ಮಶವನ್ನೆಲ್ಲ ಪಕ್ಕಕ್ಕಿಟ್ಟು ನಾನು ಏನ್ ಹೇಳ್ತೀನಿ, ನನ್ನ ಉದ್ದೇಶ ಏನು, ಹಾಗೆ ಎಸ್ಪೆಷಲಿ ನೀವು ಹಿಂದುತ್ವದ ಸಪೋರ್ಟರ್ ಆಗಿದ್ರು ಅಂತಂದ್ರೆ ತುಂಬಾ ಗಮನ ಇಟ್ಟು ಈ ಒಂದು ಎಪಿಸೋಡ್ ಅನ್ನ ನೋಡಿ. ಈ ಒಂದು ಎಪಿಸೋಡ್ ನಲ್ಲಿ ಕಥನ ಹೇಳೋದಕ್ಕಿಂತ ಜಾಸ್ತಿ ಸನಾತನ ಧರ್ಮ ಹಾಗೂ ಸನಾತನ ಧರ್ಮದ ನಂಬಿಕೆಯನ್ನ, ಅದರ ದೇವರುಗಳನ್ನ, ಪರ್ಸನಾಲಿಟಿಗಳನ್ನ ಯಾವ ರೀತಿ ಇವತ್ತಿನ ಕಾಲದಲ್ಲಿ ಒಂದು ಪಕ್ಷ ಹಾಗೂ ಆ ಪಕ್ಷಕ್ಕೆ ಸೇರಿರುವಂತಹ ಐಡಿಯಾಲಜಿ ಅಂತ ಏನಿರುತ್ತೆ, ಆ ಐಡಿಯಾಲಜಿಯವರು ಅನ್ಹೆಲ್ದಿ ವೇಯಲ್ಲಿ, ಹೆಲ್ದಿ ವೇಯಲ್ಲಿ ಆಗಿದ್ದಿದ್ರೆ ಬೇಜಾರಿರ್ಲಿಲ್ಲ, ಅನ್ಹೆಲ್ದಿ ವೇಯಲ್ಲಿ ರ್ಯಾಡಿಕಲೈಸ್ ಮಾಡ್ತಾ ಇದ್ದಾರೆ ಆಸ್ ಅ ಕಂಟ್ರಿ. ಇದು ಹೇಗೆ ನಮಗೆ ಮಾರಕ, ಜೊತೆಗೆ ಹಿಂದುತ್ವಕ್ಕೆ ಹೇಗೆ ಮಾರಕ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಇದು ಪೊಲಿಟಿಕಲ್ ಅನಾಲಿಸಿಸ್ ಆಗಿದ್ರೂ ಕೂಡ ನಮ್ಮ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಿದ್ದು, ಶಿವನಿಗೆ ಸಂಬಂಧಪಟ್ಟಿದ್ದು. ಒಂದು ಸಿನಿಮಾ ಬಂತು ಪರೇಶ್ ರಾವಲ್ದು, ಅದ್ರ ಪೋಸ್ಟರ್ ಭಯಂಕರ ಕಾಂಟ್ರವರ್ಸಿ ಆಯ್ತು. ತಾಜ್ ಮಹಲ್ನ ಗುಮ್ಮಟವನ್ನ ತೆಗೆದುಬಿಟ್ಟು ಪರೇಶ್ ರಾವಲ್ ಅದ್ರ ಒಳಗಡೆಯಿಂದ ಶಿವ ಬರ್ತಾ ಇರೋದನ್ನ ತೋರಿಸ್ತಾ ಇದ್ದಾರೆ. ಹಾಗೆ ಇದರ ಮೂವಿ ಮೇಕರ್ಸ್ ಅಂತ ಯಾರಿರ್ತಾರೆ, ತಾಜ್ ಸ್ಟೋರಿ ಅಂತ, ಅವ್ರು ಹೇಳಿದ್ದೇನು ಅಂತಂದ್ರೆ, ನೀವು ಪೋಸ್ಟರ್ ನೋಡ್ಬಿಟ್ಟು ತಪ್ಪು ತಿಳ್ಕೊಳ್ಬೇಡಿ, ನಾವು ಯಾವುದೇ ಪ್ರೊಪಗ್ಯಾಂಡಾ ಫಿಲ್ಮ್ ಅನ್ನ ಮಾಡ್ತಾ ಇಲ್ಲ, ಸಿನಿಮಾ ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯ ಹೇಳಿ ಹೇಳಿ ಅಂತ ಹೇಳ್ತಾ ಇದ್ರು. ಸಿ, ನಾನು ಯಾವುದೇ ಸಿನಿಮಾವನ್ನ ಬೈಕಾಟ್ ಮಾಡಿ, ಬ್ಯಾನ್ ಮಾಡಿ, ನೋಡ್ಲೇಬೇಡಿ ಈ ರೀತಿ ಎಲ್ಲ ಹೇಳೋದಿಲ್ಲ. ನಿಮ್ಗೆ ಇಷ್ಟ ಇದ್ರೆ ನೋಡಿ, ಆದ್ರೆ ನೋಡುವಾಗ ಅದು ಸಿನಿಮಾ ಅನ್ನೋ ಒಂದು ದೃಷ್ಟಿಕೋನ ಇರ್ಲಿ, ಅಲ್ಲಿ ಲಾಜಿಕ್ ಹುಡುಕ್ಬಿಟ್ಟು ಇದೇ ಹಿಸ್ಟ್ರಿ ನೋಡ್ಕೊಂಡು ಬಂದೆ ಅನ್ನೋ ಕ್ಲೇಮ್ಗೆಲ್ಲ ಹೋಗ್ಬೇಡಿ. ಆದ್ರೆ ಈ ಒಂದಷ್ಟು ಸಿನಿಮಾಗಳು, ಇವಾಗ ಕಾಶ್ಮೀರ್ ಫೈಲ್ಸ್ ಬಂತು, ಕೆಲವು ಜನ ಅದನ್ನ ಪ್ರೊಪಗ್ಯಾಂಡ ಅಂತ ಹೇಳ್ತಾರೆ. ನಾನು ಅದನ್ನ ಪ್ರೊಪಗ್ಯಾಂಡ ಹೇಳೋದಿಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಕಾಶ್ಮೀರಿ ಪಂಡಿತರನ್ನ ಓಡಿಸಿರೋದು ಅದೇ ರೀತಿಯಲ್ಲಿ ಸತ್ಯ. ಅದು ಆ ಸಿನಿಮಾ ಪ್ರೊಪಗ್ಯಾಂಡ ಅನ್ನೋದನ್ನ ನಾನಂತೂ ಒಪ್ಕೊಳ್ಳೋದಿಲ್ಲ. ಹಾಗೆ ಕೇರಳ ಫೈಲ್ಸ್ ಅನ್ನ ಕೆಲವು ಜನ ಪ್ರೊಪಗ್ಯಾಂಡ ಅಂತ ಹೇಳ್ತಾರೆ, ಅದು ಅವರಿಗೆ ಬಿಟ್ಟಿದ್ದು. ಬಟ್ ಆ ಸಿನಿಮಾವನ್ನ ನಾನು ಮಾನವೀಯತೆ ದೃಷ್ಟಿಯಲ್ಲಿ ನೋಡಿದಾಗ ಹೇಗೆ ಒಂದು ಸೈಕಾಲಜಿಕಲ್ ವಾರ್ಫೇರ್ ಅನ್ನೋದು ನಡೀತಾ ಇದೆ ಅನ್ನೋದನ್ನ ನೋಡ್ತೀನಿ. ಹಾಗಾಗಿ ನಾನು ಅದನ್ನ ಪ್ರೊಪಗ್ಯಾಂಡ ಫಿಲ್ಮ್ ಅಂತ ಕರೆಯೋದಿಲ್ಲ. ಆ ನಂತರದಲ್ಲಿ ಒಂದಷ್ಟು ಫಿಲ್ಮ್ಸ್ ಬಂತಾ ಹೋಯ್ತು ಅದೇ ಜಾನರ್ದು. ಜನ ಅದನ್ನ ಇಷ್ಟಪಟ್ಟಿಲ್ಲ, ಸಪೋರ್ಟ್ ಮಾಡಿಲ್ಲ, ಆದ್ರೂ ಕೂಡ ಅಂತಹ ಸಿನಿಮಾಗಳನ್ನ ಪುಷ್ ಮಾಡುವಂತಹ ಪ್ರಯತ್ನ ನಡೀತಾ ಇದೆ. ತಾಜ್ ಮಹಲ್ ತೇಜೋ ಮಹಾಲಯ ಆಗಿತ್ತು. ಈ ಕಾನ್ಸ್ಪಿರಸಿ ಥಿಯೋರಿ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ವರ್ಷದಿಂದ ಆವಾಗ ಆವಾಗ ಸರ್ಫೇಸ್ ಆಗ್ತಾ ಇದೆ. ಫಸ್ಟ್ ಸರ್ಫೇಸ್ ಆಗಿದ್ದು ಯಾವಾಗ ಅಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪಿ ಎನ್ ಓಕ್ ಅನ್ನುವಂತ ಒಬ್ಬ ವ್ಯಕ್ತಿ ಒಂದು ಪುಸ್ತಕವನ್ನ ರಿಲೀಸ್ ಮಾಡ್ತಾರೆ, the Taj real story ಅಂತ ಹೇಳ್ಬಿಟ್ಟು. ಅದರಲ್ಲಿ ಕ್ಲೇಮ್ ಮಾಡೋದು ಏನು ಅಂತಂದ್ರೆ, ಅದರಲ್ಲಿ ಇರುವಂತಹ ಇಪ್ಪತ್ತೆರಡು ಕೊಠಡಿಗಳನ್ನ ತೆಗೆದ್ರೆ ಅಲ್ಲಿ ಹಿಂದೂ ಗುರುತುಗಳು ಶಿವಲಿಂಗವೂ ಸೇರಿದ ಹಾಗೆ ನಮಗೆ ಸಿಗುತ್ತೆ. ಅದು ಶಿವನ ದೇವಸ್ಥಾನ ಆಗಿತ್ತು. ಜೊತೆಗೆ ಹಿಂದೂ ದೇವಸ್ಥಾನದ ಆ ಗುಮ್ಮಟದ ಮೇಲೆ ಏನು ಕಲಶ ಇರುತ್ತಲ್ಲ, ಮ್ಯಾಂಡೇಟರಿ ಇದು. ವಾಸ್ತುಶಿಲ್ಪದಲ್ಲಿ ದೇವಸ್ಥಾನದ ಮೇಲೆ ಇರೋದು ಕಳಶ, ಕುಂಭ ಅಂತ ಕರಿತೀವಿ ನಾವು ಅದನ್ನ. ಆ ರೀತಿ ಒಂದು ಇಸ್ಲಾಮಿಕ್ ಕಲ್ಚರ್ ಅನ್ನ ಹೊಂದಿರುವಂತಹ ಗುಮ್ಮಟದ ಮೇಲೆ ಯಾಕೆ ಇಡ್ತಾ ಇದ್ರು? ಹಾಗೆ ಈ ಅಮೃತ ಶಿಲೆಯಲ್ಲಿ, ತಾಜ್ ಮಹಲ್ನ ಅಮೃತ ಶಿಲೆಯಲ್ಲಿ ಕ್ಯಾಲಿಗ್ರಫಿ ಮಾಡಿರುವಾಗ ಓಮನ್ನ ಯಾಕೆ ಬರಿತಾ ಇದ್ರು? ಮೋಸ್ಟ್ಲಿ ಇದು ಯಾವುದೋ ಒಂದು ಸಂದರ್ಭದಲ್ಲಿ ಹಿಂದೂ ದೇವಾಲಯನೇ ಆಗಿತ್ತು. ಆ ಹಿಂದೂ ದೇವಾಲಯವನ್ನ ಇದೀಗ ಯಾವಾಗ ಶಹಜಹಾನ್ ತನ್ನ ಹೆಂಡತಿ ಮುಮ್ತಾಜ್ ಸತ್ತೋದ್ಮೇಲೆ ಅವಳ ಸವಿ ನೆನಪಿಗಾಗಿ, ಅವಳ ಸಲುವಾಗಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪ್ರೇಮ ಸೌಧವನ್ನ ಕಟ್ತೀನಿ ಅನ್ನೋ ನೆಪದಲ್ಲಿ ಆ ದೇವಸ್ಥಾನವನ್ನ ಸರ್ವನಾಶ ಮಾಡಿ ಇದನ್ನ ಕಟ್ಟದ ಅನ್ನುವಂಥದ್ದನ್ನ ಆ ವ್ಯಕ್ತಿ ಕ್ಲೇಮ್ ಮಾಡ್ತಾರೆ. ಅದೇ ಪಿಟಿಷನ್ ಅನ್ನ ಹಾಕ್ತಾರೆ. ಆ ಪಿಟಿಷನ್ ಅನ್ನ ಹಾಕಿದ್ಮೇಲೆ ಸುಪ್ರೀಂ ಕೋರ್ಟ್ ಅದಕ್ಕೆ ಏನ್ ವರ್ಡಿಕ್ಟ್ ಕೊಡ್ತು ಅಂತಂದ್ರೆ ಪಿಟಿಷನ್ ಅನ್ನ ಕ್ವಾಶ್ ಮಾಡುತ್ತೆ. ಯಾವ ಕಾರಣದಿಂದ ಅಂತಂದ್ರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಓಪನ್ ಆಗಿ ಹೇಳ್ತಾರೆ, ಅಲ್ಲಿರೋ ಇಪ್ಪತ್ತೆರಡು ಕೋಣೆಗಳಲ್ಲಿ ಎಂಥದ್ದು ಇಲ್ಲ ನೋಡುವಂಥದ್ದು, ಕೇವಲ ಕಾರಿಡಾರ್. ಮುಘಲ್ ಸ್ಟ್ರಕ್ಚರ್ಸ್ ಅಲ್ಲಿ ಅದು ವೆರಿ ಕಾಮನ್. ನಾವ್ ಏನೋ ಅದರಲ್ಲಿ ಬಚ್ಚಿಟ್ಟಿರ್ಬೇಕು ಅಥವಾ ಏನೋ ಮಾಡಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಕೋಣೆಯ ಬಾಗಿಲನ್ನ ಹಾಕಿ ಇಟ್ಟಿರೋದಲ್ಲ, ಅದರಲ್ಲಿ ನೋಡುವಂಥದ್ದು ಏನು ಇಲ್ಲ. ಜೊತೆಗೆ ಈ ತಾಜ್ ಮಹಲ್ ಅನ್ನುವಂಥದ್ದು ಏನಿದೆ ತುಂಬಾ ಸೆನ್ಸಿಟಿವ್ ಮಾನ್ಯುಮೆಂಟ್ ಕೂಡ. ಇಡೀ ಪ್ರಪಂಚದಲ್ಲಿ ಇವತ್ತಿಗೂ ಕೂಡ ಭಾರತಕ್ಕೆ ತಾಜ್ ಮಹಲ್ ಅನ್ನೇ ನೋಡ್ಬೇಕು ಅಂತ ಜನ ಬರ್ತಾರೆ. ಇವತ್ತಿಗೂ ಭಾರತದಲ್ಲಿ ಹೈಯೆಸ್ಟ್ ಟೂರಿಸ್ಟ್ ನಂಬರ್ಸ್ ಅಥವಾ ವಿಸಿಟೆಡ್ ಪ್ಲೇಸ್ ಅಂತ ನೋಡಿದ್ರೆ ತಾಜ್ ಮಹಲ್ಲೇ. ಸೊ ಇಂತಹ ಒಂದು ತಾಜ್ ಮಹಲ್ ಯಾವುದು ಜಗತ್ತಿನ ಅದ್ಭುತಗಳಲ್ಲಿ ಒಂದು, ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೆಂಟರ್ ಅಲ್ಲಿ ಗುರುತಿಸಿಕೊಂಡಿದೆ. ಅದಿವಾಗ ಕಾಂಟ್ರವರ್ಸಿ ಆಗಿರೋದು. ಹಾಗೆ ಈ ಕಾಂಟ್ರವರ್ಸಿಗೆ ಕೆಲವೊಂದಷ್ಟು ಬ್ಯಾಕ್ ಎಂಡ್ ನ ಲಾಜಿಕ್ ಕೂಡ ಇದೆ. ಅದೇನು ಅಂತಂದ್ರೆ, ರೀಸೆಂಟ್ ಆಗಿ ಜ್ಞಾನವಾಪಿ ಮಸೀದಿ ಅಂತ ಏನ್ ಹೇಳಲಾಗ್ತಾ ಇತ್ತು, ಅದು ದೇವಸ್ಥಾನ ಅನ್ನುವಂಥದ್ದು. ಅಲ್ಲಿ ಆಗಿರುವಂತಹ ಎಕ್ಸ್ಕವೇಷನ್ ಸೇರಿದ ಹಾಗೆ ಅದು ನಂದಿ ಇರಬಹುದು, ಶಿವಲಿಂಗದ ಗುರುತುಗಳಿರಬಹುದು, ಅಲ್ಲಿ ದೇವತೆಯರ ಮೂರ್ತಿಯು ಸೇರಿದ ಹಾಗೆ ಇದ್ದಿದ್ರಿಂದ ಇದೊಂದು ಹ್ಯಾಬಿಟ್ ಕ್ರಿಯೇಟ್ ಆಗಿದೆ. ಎಲ್ಲದ್ರಲ್ಲೂ ಇದೇ ಹುಡ್ಕೋಣ, ಎಲ್ಲದನ್ನೂ ಕ್ಲೇಮ್ ಮಾಡೋಣ. ಹಾಗೆ ಆ ಒಂದು ಕ್ಲೇಮ್ ಮಾಡ್ತಾ ಮಾಡ್ತಾ ನಮ್ಮ ದೇಶದಲ್ಲಿ ಹಿಂದೂ ಮುಸ್ಲಿಂ ನಡುವೆ ಒಂದು ಪೋಲರೈಸೇಷನ್ ಅನ್ನ ಕ್ರಿಯೇಟ್ ಮಾಡಿ ನಮ್ಮ ಪಕ್ಷದ ಸಿದ್ಧಾಂತವನ್ನ ಭದ್ರವಾಗಿ ಇಟ್ಕೊಳ್ಳೋಣ. Because ನೋಡಿ, ಪಕ್ಷದಲ್ಲಿ ಅಂದ ತಕ್ಷಣ ನಾನು ಒಂದು ಪೊಲಿಟಿಕಲ್ ನೆಸೆಸಿಟಿಯನ್ನ ಡಿನೈ ಮಾಡೋದಿಲ್ಲ. ಈ ಒಂದು ಅರವತ್ತು ವರ್ಷದ ಕಾಲ ಕಾಂಗ್ರೆಸ್ ಯಾವ ರೀತಿ ಇಡೀ ದೇಶದಲ್ಲಿ ತನ್ನ ಸ್ಟ್ರೆಂಗ್ತ್ ಅನ್ನ ಇಟ್ಕೊಂಡಿತ್ತು, ಪಾಪ ಬಿಜೆಪಿಗೆ ಎರಡೇ ಎರಡು ಸೀಟ್ ಬರ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಬಿಜೆಪಿ ತನ್ನ ಪಕ್ಷವನ್ನ ಕಟ್ಟಿದ್ದೆ ಸಿದ್ಧಾಂತದ ಮೇಲೆ, ಐಡಿಯಾಲಜಿ ಏನು ಹಿಂದುತ್ವ. ಆ ಹಿಂದುತ್ವವನ್ನ ಎಸ್ಟಾಬ್ಲಿಷ್ ಮಾಡಾದ್ಮೇಲೆ ಇನ್ನೂ ನಿಮಗೆ ಪೋಲರೈಸೇಷನ್ ನ ಅವಶ್ಯಕತೆ ಇದೆಯಾ ಅನ್ನೋದು ನನ್ನ ಪ್ರಶ್ನೆ. ಸಿದ್ಧಾಂತಕ್ಕೆ ನೀವು ಬದ್ಧರಾಗಿದ್ದೀರಾ? ಹಿಂದುತ್ವ ಅನ್ನುವಂತಹ ಸಿದ್ಧಾಂತ ಇತ್ತು ಅಂತಂದ್ರೆ ನನ್ನ ಹಿಂದುತ್ವದಲ್ಲಿ ಅಲ್ಲಿ ಗೋಲ್ ಗುಂಬಜ್ನಲ್ಲಿ ಅಥವಾ ತಾಜ್ ಮಹಲ್ನ ಒಳಗಡೆ ಇರುವಂತಹ ಶಿವಲಿಂಗವನ್ನ ಎತ್ಕೊಂಡ್ ಬಂದು ಪೂಜೆ ಮಾಡಿದ್ರೇನೆ ನನ್ನ ಶಿವ ಮೆಚ್ತಾನೆ ಅಂತ ನಾನು ಒಪ್ಪೋದಿಲ್ಲ. ಇನ್ಫ್ಯಾಕ್ಟ್ ನಾನು ಒಂದು ಪ್ರೀವಿಯಸ್ ಎಪಿಸೋಡ್ ನಲ್ಲಿ ಯಾವುದು ಅಂತಂದ್ರೆ ಮೆಕ್ಕಾದಲ್ಲಿ ಮಕ್ಕೇಶ್ವರ ಶಿವಲಿಂಗ ಇತ್ತು, ಅದನ್ನ ಶಿವ ಟೆಂಪಲ್ ಆಗಿತ್ತು ಅನ್ನೋದಕ್ಕೆ ಒಂದು ಥಂಬ್ನೇಲ್ ಅನ್ನ ಕೊಟ್ಟಿರುವಾಗ ಅರ್ಧಕ್ಕರ್ಧ ಜನ ಅಸ್ಯೂಮ್ ಮಾಡ್ಬಿಟ್ಟಿದ್ದಾರೆ ನಾನ್ ಏನ್ ಮಾತಾಡಿದೀನಿ ಅಂತ. ಒಂದಷ್ಟು ಜನ ಮುಸಲ್ಮಾನರು ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಬೈತಾ ಇದ್ದಾರೆ, ಒಂದಷ್ಟು ಜನ ವಿಡಿಯೋವನ್ನ ಪೂರ್ತಿ ನೋಡದೆ ಹೌದು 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 ಮಕ್ಕೇಶ್ವರ ಅದು ಅಂತ. ಸಿ, ಕಾನ್ಸ್ಪಿರಸಿ ಥಿಯೋರಿ ಅಂತಂದ್ರೆ ಅದಕ್ಕೆ ಫ್ಯಾಕ್ಟ್ಸ್ ಇಲ್ಲ ಅಂತ ಅರ್ಥ. ನಾನು ಆ ಮೆಕ್ಕಾ ರಿಲೇಟೆಡ್ ಆಗಿ ಹೇಳಿರುವಂತ ಎಪಿಸೋಡ್ ಅಲ್ಲೂ ಇದನ್ನೇ ಹೇಳಿದ್ದೆ, ದಂತ ಕತೆಗಳು ಹಾಗೆ ತೇಜೋ ಮಹಾಲಯ ಅನ್ನುವಂಥದ್ದು ಆ ಕಾಂಟ್ರವರ್ಸಿ ಆಗಿರೋದು ಒಬ್ಬ ವ್ಯಕ್ತಿಯ ಇಮ್ಯಾಜಿನೇಷನ್ ಹಾಗೆ ಅವರು ಕಂಡುಕೊಂಡಂತಹ ಎರಡು ಮೂರು ಹಿಂದೂ ಗುರುತುಗಳಿಂದ. ಆದ್ರೆ ಅದರ ಅರ್ಥ ಇವಾಗ ಕೆಲವು ಜನ ಬಂದು ಖುಷಿ ಪಡ್ತಾರೆ, ಹೌದೌದೌದೌದು ಜ್ಞಾನವ್ಯಾಪಿಯಲ್ಲೂ ಹಂಗೆ ಆಗಿದ್ದು. ನೋ, ಜ್ಞಾನವಾಪಿ ದೇವಸ್ಥಾನ ಅನ್ನುವಂಥದ್ದು ಯಾವ ರೀತಿ ಅದನ್ನ ಮಸೀದಿ ಮಾಡಿದ್ರು ಅದಕ್ಕೂ ನೀವು ತಾಜ್ ಮಹಲ್ಗೂ ಎರಡನ್ನೂ ಒಂದೇ ತಕ್ಕಡಿಯಲ್ಲಿ ಆರಿಸಬೇಡಿ. ಇನ್ನೊಂದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾವುದೇ ಇತಿಹಾಸ ಅನ್ನುವಂಥದ್ದು ಇರುತ್ತಲ್ವಾ, ಅದು ಅವತ್ತಿನ ಯಾರು ಆಳುವವರು ಇರ್ತಾರೆ ಅವರ ಪರವಾಗಿ ಇರುತ್ತೆ, ಅವರ ವಿರುದ್ಧವಾಗಿ ಇದ್ರೆ ಅದನ್ನ ಅವರು ಡೆಸ್ಟ್ರಾಯ್ ಮಾಡ್ಬಿಡ್ತಾರೆ. ಇವತ್ತಿಗೂ ಪೊಲಿಟಿಕಲ್ ಪಾರ್ಟಿಗಳು ಯಾಕೆ ಪ್ರೊಪಗ್ಯಾಂಡ ಮಾಡ್ತವೆ, ಯಾಕೆ ನೆರೇಟಿವ್ ಅನ್ನ ಕಂಟ್ರೋಲ್ ಮಾಡ್ತಾರೆ ಅಂತಂದ್ರೆ ಇತಿಹಾಸದಲ್ಲಿ ತಾವು ಫೇರ್ ಆಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ. ಒಂದು ವೇಳೆ ಇದು ತೇಜೋ ಮಹಾಲಯ ಆಗಿತ್ತು ಅಂತಂದ್ರೆ ಇದರ ಕಾನ್ಸ್ಪಿರಸಿ ಥಿಯೋರಿ ಏನು? ನಾವೆಲ್ಲರೂ ಅನ್ಕೊಂಡಂಗೆ ಶಾಜಹಾನ ಪ್ರಪಂಚದಾದ್ಯಂತ ಅತ್ಯದ್ಭುತವಾಗಿರುವಂತಹ ವಸ್ತುಗಳನ್ನೆಲ್ಲ ಒಟ್ಟಾಕಿ, ಅದು ಅಮೃತ ಶಿಲೆ ಇರಬಹುದು, ಟರ್ಕ್ವೈಸ್ ಇರಬಹುದು, ಬೇರೆ ಬೇರೆ ರೀತಿಯ ಸ್ಟೋನ್ಸ್ ಇದೆಲ್ಲದನ್ನ ತಂದು ಹದಿನೇಳನೇ ಶತಮಾನದಲ್ಲಿ ಕೋಟ್ಯಂತರ ರೂಪಾಯಿಯನ್ನ ಖರ್ಚು ಮಾಡಿ ಒಂದು ಇಪ್ಪತ್ತೆರಡು ಸಾವಿರ ಜನ ಲೇಬರ್ಸ್ ಅನ್ನ ಅದಕ್ಕೆ ಹಚ್ಚಿ ಇಪ್ಪತ್ತೆರಡು ಅಂದ್ರೆ ಎರಡು ದಶಕ ಆಲ್ಮೋಸ್ಟ್ ಆ ತಾಜ್ ಮಹಲ್ ಅನ್ನ ಕಟ್ಟಿರ್ಲಿಕ್ಕಿಲ್ಲ. ಹನ್ನೊಂದನೇ ಶತಮಾನದಲ್ಲಿ ರಾಜಪೂತ ಮನೆತನದವರು ತೇಜೋ ಮಹಾಲಯಕ್ಕೆ ನಡೆದುಕೊಳ್ತಾ ಇದ್ರು. ಆ ನಂತರದಲ್ಲಿ ಅದು ಮಾನಸಿಂಗ್ಗೆ, ಮಾನಸಿಂಗಿಂದ ಅವರ ವಂಶಸ್ಥ ಜೈಸಿಂಗ್ಗೆ ನಡೆದುಕೊಂಡು ಬಂದು ಆಮೇಲೆ ಜೈಸಿಂಗ್ ಅದನ್ನ ಶಹಜಹಾನನಿಗೆ ಕೊಟ್ಟ. ಶಹಜಹಾನ್ಗೆ ಕೊಟ್ಟಾದ್ಮೇಲೆ ಹಿಂದೂ ಟೆಂಪಲ್ ಅನ್ನ ಇಟ್ಕೊಂಡು ಅವನೇನ್ ಮಾಡ್ತಾನೆ, ಹಾಗಾಗಿ ತನ್ನ ಪ್ರೀತಿಯ ಹೆಂಡತಿ ಸಲುವಾಗಿ ಹಾಗೆ ಹಿಂದೂ ಧರ್ಮವನ್ನ ಧಿಕ್ಕರಿಸಬೇಕು ಅನ್ನೋ ಸಲುವಾಗಿ ಅಲ್ಲಿ ಸಮಾಧಿಯನ್ನ ಕಟ್ಟದ ಅನ್ನುವಂಥದ್ದನ್ನ ಕೆಲವು ಜನ ಹೇಳ್ತಾರೆ. ಆದ್ರೆ ಇದಕ್ಕೆ ಯಾವುದೇ ಪುರಾವೆ ಅನ್ನುವಂಥದ್ದು ಇಲ್ಲ. This is a conspiracy theory. ಆದ್ರೆ ಅದರ ಅರ್ಥ ಈ ದೇಶದಲ್ಲಿ ಅಟ್ರಾಸಿಟಿ ನಡೆದಿಲ್ಲ ಹಿಂದೂಗಳ ಮೇಲೆ, ಹಿಂದೂ ದೇವಸ್ಥಾನಗಳ ಮೇಲೆ ಅಂತ ನಾನು ಒಪ್ಪೋದೇ ಇಲ್ಲ. ಇವತ್ತಿಗೂ ಕೆಲವು ಜನ ಆಯ್ತಾ ಬಾಬ್ರಿ ಮಸ್ಜಿದ್ ಅನ್ನ ಈ ಬಿಜೆಪಿ ಹಾಗೂ ಅದರ ಸಂಘ ಪರಿವಾರ ಅನ್ನುವಂಥದ್ದು ಏನಿದೆ ಯಾವ ರೀತಿ ಒಡೆದು ಹಾಕಿದ್ರು, ಆ ದಂಗೆ ಏನಿದೆ ಅಲ್ಲ, ಆ ದಂಗೆಯನ್ನ ನಾನು ಒಪ್ಪೋದಿಲ್ಲ. ನೋಡಿ, ನೀವು ಪೊಲಿಟಿಕಲಿ ಒಂದು ಸಿದ್ಧಾಂತವನ್ನ ಎಸ್ಟಾಬ್ಲಿಷ್ ಮಾಡಕ್ಕೆ ಅಥವಾ ನಿಮ್ಮ ಪ್ಯೂರ್ ಇಂಟೆನ್ಷನ್ ಇತ್ತು ಅಂತಾನೆ ತಿಳ್ಕೊಳ್ಳೋಣ, ನೀವು ಹೋಗಿ ಹೊಡೆದಾಡೋದು, ಹೋರಾಡೋದು, ಪ್ರಾಣ ಬಿಡೋದು ಒಪ್ಕೊಳ್ತೀನಿ. ಆದ್ರೆ ಈ ಗಲಾಟೆಯಲ್ಲಿ ಏನು ಸಂಬಂಧನೇ ಇರೋದಿಲ್ಲ. ಅದು ಹಿಂದೂ ಆಗಿರ್ಲಿ ಮುಸ್ಲಿಂ ಆಗಿರ್ಲಿ, ಹೆಣ್ಮಕ್ಳು, ಸಣ್ಣ ಮಕ್ಕಳು, ಸಂಬಂಧ ಇಲ್ದೋಗಿರೋ ಗಂಡಸರು, ಅವರೆಲ್ಲರೂ ಕೂಡ ಒಂದು ದಂಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸತ್ತೋಗೋದನ್ನ ನಾನು ಇದನ್ನ ಒಪ್ಪೋದಿಲ್ಲ. ನೀವು ಯಾವುದೇ ಸಿದ್ಧಾಂತಕ್ಕೆ ಸೇರಿರಿ.
ಒಬ್ಬ ಮನುಷ್ಯನನ್ನ ಮೊದಲು ಮನುಷ್ಯನನ್ನಾಗಿ ನೋಡ್ತೀನಿ. ಹಾಗೆ ಈ ಭೂಮಿಯಲ್ಲಿ ಮರ್ಯಾದಾ ಪುರುಷೋತ್ತಮ ಶ್ರೀ ರಾಮಚಂದ್ರನನ್ನ ನೀವು ಶೆಡ್ನಲ್ಲಿ ಕೂರಿಸ್ತೀರಾ ಅಂತಂದ್ರೆ ಆ ಶೆಡ್ನಲ್ಲಿ ಕೂರಿಸಿರೋನ್ನ ಮನೆಯನ್ನ ಸೇರ್ಸಕ್ಕೆ ಐನೂರು ವರ್ಷಗಳ ಕಾಲ ಅದೇ ಹಿಂದೂಸ್ತಾನದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಮೂಲಕ ಪರಿಹಾರವನ್ನ ಕಂಡ್ಕೊಳ್ತೀವಿ. ಜೊತೆಗೆ ಆ ಬಾಬ್ರಿ ಮಸ್ಜಿದ್ ಅನ್ನ ಒಡೆದಿದ್ದಕ್ಕೆ ಇವರಿಗೂ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪ್ರತ್ಯೇಕವಾಗಿರುವಂತಹ ಭೂಮಿಯನ್ನ ಕೊಡ್ತಾರೆ. ಇನ್ನೊಂದು, ಕೆಲವು ಜನ ಇಲ್ಲಿ ಬಾಬ್ರಿ ಮಸ್ಜಿದ್ ಅನ್ನ ಒಡೆದಿರೋದನ್ನ ಏನೋ ದೊಡ್ಡ ಮಾಡಬಾರ್ದನ್ನ ಮಾಡ್ಬಿಟ್ಟಿದ್ದಾರೆ ಅನ್ನೋ ತರದಲ್ಲಿ ಯಾರು ಹೇಳ್ತೀರಾ? ರಾಮ ಮಂದಿರ ಕಟ್ಟಿದ್ದೇ ಏನೋ ಅಪಚಾರ ಅನ್ನೋ ತರದಲ್ಲಿ ಹೇಳ್ತೀರಾ? ಬಾಬರ್ ಯಾರು? ಭಾರತಕ್ಕೆ ದಾಳಿ ಮಾಡೋಕೆ ಬಂದಿರುವಂತಹ ಚಂಗೀಸ್ ಖಾನನ ಸಂಬಂಧಿಕ. ಹಾಗೆ ಅವನು ಬಂದ ಮೇಲೆ, ದಾಳಿ ಮಾಡಾದ್ಮೇಲೆ, ಲೂಟಿ ಮಾಡಾದ್ಮೇಲೆ ಇಲ್ಲಿ ಅವನಿಗೆ ನಾನು ಆಳ್ಕೊಂಡಿರ್ಬೇಕು ಅಂತ ಹೇಳ್ಬಿಟ್ಟು ಮುಘಲ್ ಎಂಪೈರ್ ಅನ್ನ ಕಟ್ತಾನೆ. What is the intent? ಇಲ್ಲಿನ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಅಥವಾ ಜ್ಞಾನವನ್ನ ತಿಳ್ಕೊಂಡು ಅಪ್ರಿಶಿಯೇಟ್ ಮಾಡ್ಬೇಕು ಅಂತ ಬಂದವರಲ್ಲ ರೀ. ಅದು ಮುಘಲ್ರಿರ್ಲಿ, ತುರ್ಕರಿರ್ಲಿ, ಪೋರ್ಚುಗೀಸರಿರ್ಲಿ, ಬೇರೆ ದೇಶದವ್ರು ಇರ್ಲಿ, ಬ್ರಿಟಿಷರಿರ್ಲಿ, ಇವ್ರು ಯಾರು ಭಾರತಕ್ಕೆ ಜ್ಞಾನಾರ್ಜನೆಗೆ ಬಂದಿದ್ದಲ್ಲ. ಭಾರತವನ್ನ ಸೋನೇಕಿ ಚಿಡಿಯ ಅಂತ ತಿಳ್ಕೊಂಡು ಅದನ್ನ ಲೂಟಿ ಮಾಡ್ಕೊಂಡು, ಆ ಲೂಟಿ ಮಾಡ್ಕೊಂಡಿದ್ದು ಸಾಕಾಗದೆ ಇಲ್ಲಿನ ಜನರನ್ನ ಈ ರೀತಿಯಲ್ಲಿ ಒಡೆಯಕ್ಕಾಗತ್ತೆ ಅನ್ನೋದನ್ನ ತುಂಬಾ ಬೇಗ ಕಂಡುಕೊಂಡು ಅದೇ ಆಧಾರದ ಮೇಲೆ ಒಡೆದು ಆಳಿದವರು. ನನ್ನ ಪ್ರಕಾರ ಅಂದಿನ ಕಾಲದಲ್ಲಿ ಭಾರತಕ್ಕೆ ಜ್ಞಾನವನ್ನ ಹುಡ್ಕೊಂಡು ಯಾರು ಬಂದಿದ್ದಾರೆ ಅಂತಂದ್ರೆ ಈ ಚೈನಾ ಮತ್ತೆ ಟಿಬೇಟ್ನ ಕಡೆಯಿಂದ ಕೆಲವೊಂದಷ್ಟು ಪ್ರವಾಸಿಗರು. ಯಾಕೆಂತಂದ್ರೆ ನಾಳಂದ ಯೂನಿವರ್ಸಿಟಿ ಟೈಮಲ್ಲಿ ಈ ಹ್ಯೂಯೆನ್ ಸ್ಥಾಂಗ್ ಅಂತ ಚೈನೀಸ್ ಟ್ರಾವೆಲರ್ ಯಾರಿರ್ತಾರೆ ಅವರು ನಾಳಂದ ಯೂನಿವರ್ಸಿಟಿ ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ಬರೆದು ಇಲ್ಲಿ ಕಲ್ತಿರ್ತಾರೆ. ಹಾಗಾಗಿಯೇ ಬಹಳಷ್ಟು ಭಾರತದ ಕಲ್ಚರ್ ಅನ್ನೋದು ಇವಾಗ ಚೈನೀಸ್ ಬ್ರ್ಯಾಂಡ್ ಅಲ್ಲಿ ನಮಗೆ ರೀ ಇಂಟ್ರೊಡ್ಯೂಸ್ ಆಗಿರೋದು, ಮಾರ್ಷಲ್ ಆರ್ಟ್ಸ್ ಎಲ್ಲ. ಬಟ್ ಎನಿವೆ, ಎಲ್ಲೋ ಒಂದ್ ಕಡೆ ಸೇಫ್ ಆಗಿ ಅದು ಮತ್ತೆ ನಮಗೆ ಸಿಗೋ ತರದಲ್ಲಿ ಆಯ್ತಲ್ಲ. ಸೊ ಈಗ ನಿಮ್ಗೆ ಈ ಈ ಸಪರೇಷನ್ ಗೊತ್ತಾಗ್ಬೇಕು. ಜ್ಞಾನವಾಪಿಯಲ್ಲಿ ಆಗಿರುವಂತಹ ಕಾಂಟ್ರವರ್ಸಿ ಅನ್ನುವಂಥದ್ದು ಏನೋ ಯಾರೋ ಮಾಡ್ಬೇಕು, whatever the intention, but ಅಲ್ಲಿ ಹಿಂದೂ ದೇವಸ್ಥಾನ ಇದ್ದಿದ್ದಂತೂ ಸತ್ಯ. ಆದ್ರೆ ಅದೇ ಒಂದು ಆಧಾರದ ಮೇಲೆ ಎಲ್ಲದನ್ನ ಎಲ್ಲವನ್ನ ಕ್ಲೇಮ್ ಮಾಡೋದು, ಗಲಾಟೆ ಮಾಡೋದು, ಪೊಲಿಟಿಕಲಿ ಪೋಲರೈಸ್ ಮಾಡೋದು, ಹಿಂದೂ ಮುಸ್ಲಿಂ ಮಾಡ್ಕೊಂಡು ಹೊಡೆದಾಡ್ಕೊಳ್ಳೋದು, ಇದು ಭಾರತದ ಆಂತರಿಕ ಭದ್ರತೆ ಅನ್ನುವಂಥದ್ದಿರುತ್ತಲ್ಲ, ಇದಕ್ಕೆ ದೊಡ್ಡ ಕೊಡಲಿ ಪೆಟ್ಟು. ಜೊತೆಗೆ ಹಿಂದುತ್ವ ಅಂತಂದ್ರೆ ಬೀದಿಗಿಳಿದು ಹೊಡೆದಾಡಿ, ಕೂಗಾಡಿ, ಕಿರ್ಚಾಡಿ, ಕಲ್ಲು ಹೊಡೆದು ಇದಲ್ಲ. ಈ ಡೆಸರ್ಟ್ ಕಲ್ಚರ್ ಹಿಂದುತ್ವ ಅಲ್ಲ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ತನ್ನ ಮಲತಾಯಿ ಹೇಳಿದ್ಲು ಅನ್ನೋ ಕಾರಣಕ್ಕೋಸ್ಕರ ಎದುರು ಮಾತಾಡದ್ದೆ ಆತ ವನವಾಸಕ್ಕೆ ಹೋಗಿರುವಂತಹ ಶ್ರೇಷ್ಠ ವ್ಯಕ್ತಿ. ಅಂದಿನ ಕಾಲದಲ್ಲಿ ರಾಜರು ತಮ್ಮ ಈ ಪೊಲಿಟಿಕಲ್ ಅಫಿಲಿಯೇಷನ್ ನ ಸಲುವಾಗಿ ಎಷ್ಟೋ ಮದುವೆ ಆಗ್ತಾ ಇದ್ರು. ಆದ್ರೆ ನಮ್ಮ ಶ್ರೀರಾಮಚಂದ್ರ ಸೀತೆಯ ಸಲುವಾಗಿ ಒಂದ್ ದೇಶ ಬಿಟ್ಟು ಇನ್ನೊಂದು ದೇಶಕ್ಕೆ ಹೋಗಿ ಆಕೆಯನ್ನ ಆಕೆಯನ್ನ ಯಾರು ಎತ್ಕೊಂಡು ಹೋಗಿದ್ದ ರಾವಣ, ರಾವಣ ಕೂಡ ಹಿಂದೂನೇ, ಪರಮ ಶಿವಭಕ್ತ.
ಆದ್ರೆ ಅಂತವನನ್ನ ಸಂಹಾರ ಮಾಡೋಕೆ ಪೇಷನ್ಸ್ ಎಷ್ಟಿತ್ತು? ಯಾಕೆ ನಾವು ರಾಮನನ್ನ ಪೂಜೆ ಮಾಡ್ತೀವಿ ಅಂತಂದ್ರೆ ಅವನ ಅತ್ಯಮೂಲ್ಯ ಮೌಲ್ಯಗಳಿಂದ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನನ್ನ ಹೆಸರು ತಗೊಂಡು ನೀವು ಕತ್ತಿ ಹಿಡಿತೀರಾ? ಕತ್ತಿ ಹಿಡಿದ್ಬಿಟ್ಟು ಯಾವನೋ ಒಬ್ಬ ಅಲ್ಲಾಹು ಅಕ್ಬರ್ ಅಂತ ಹೇಳ್ದ ಅನ್ನೋ ಕಾರಣಕ್ಕೋಸ್ಕರ ಅದೇ ರೀತಿಯಲ್ಲಿ ವರ್ತನೆ ಮಾಡ್ತೀರಾ ಅಂತಂದ್ರೆ ನಮಗೂ ಅವರಿಗೂ ಏನ್ ಡಿಫ್ರೆನ್ಸ್ ಇದೆ? ಶಾಸ್ತ್ರದ ಜೊತೆ ಶಸ್ತ್ರ ನಾನು ಒಪ್ಕೊಳ್ತೀನಿ, ಬಟ್ ಎಲ್ಲದ್ದು ಗೂಂಡಾಗಿರಿ ಅಲ್ಲ, ಎಲ್ಲದು ಧಮ್ಕಿ ಅಲ್ಲ, ಎಲ್ಲದು ನಮ್ಗೆ ಸೇರಿದ್ದು, ಎಲ್ಲ ನಮ್ದೇ ಆಗ್ಬಿಡ್ಬೇಕು, ಅದ್ ಏನೇನಿತ್ತೋ ಎಲ್ಲ ಒಡೆದಾಕ್ಬಿಡ್ತೀನಿ. ನೋಡಿ, ತಾಜ್ ಮಹಲ್ ತುಂಬಾ ಸೆನ್ಸಿಟಿವ್ ಆಗಿರುವಂತಹ ಮಾನ್ಯುಮೆಂಟ್. ಅಲ್ಲಿ ಪ್ರತಿ ವರ್ಷ ಎಷ್ಟು ಈ ಪೊಲ್ಯೂಷನ್ ಇಂದ ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದ್ರ ಬಗ್ಗೆನೆ ಡೇಟಾ ನೋಡಿದಾಗ ಬೇಜಾರಾಗತ್ತೆ. ಅಂಥದ್ರಲ್ಲಿ ನೀವು ಅಲ್ಲಿ ಒಡೆದಾಕ್ತೀರಾ ಯಾವುದೇ ಪುರಾವೆ ಇಲ್ಲದೆ. ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಬಂತು ಅಥವಾ ಆರ್ಕಿಯಾಲಜಿ ಅದನ್ನ ಎಕ್ಸ್ಕವೇಷನ್ ಮಾಡ್ತಾರೆ ಅಂತಂದ್ರೆ ಓಕೆ, ಬಟ್ ಸುಮ್ಮನೆ ಯಾರೋ ಒಬ್ಬರು ಲೀಡರ್ ತಮ್ಮ ಪೊಲಿಟಿಕಲ್ ವ್ಯೂಸ್ಗೋಸ್ಕರ ಐಡಿಯಾಲಜಿನ ಎಸ್ಟಾಬ್ಲಿಷ್ ಮಾಡೋ ಸಲುವಾಗಿ ಯೂಸ್ ಮಾಡ್ತಾರೆ ಅಂತಂದ್ರೆ ಜನ ಅದನ್ನ ನಂಬ್ಕೊಂಡಿರೋದಿದೆ ಅಲ್ಲ. This is very funny for me. ಹಾಗೆ ಕೆಲವು ಜನ ಈ ಗುಡ್ ಆಕ್ಟರ್ಸ್, ನನಗೆ ಈ ಪರೇಶ್ ರಾವಲ್ ಇರಬಹುದು, ಅನುಪಮ್ ಖೇರ್ ಇರಬಹುದು, ವಿಕ್ರಾಂತ್ ಮಸ್ಸೆ ಇರಬಹುದು, ಅವರ ಆಕ್ಟಿಂಗ್ ಸ್ಕಿಲ್ಸ್ ಇಂದ ಎಷ್ಟು ಇಷ್ಟ ಆಗಿದ್ರು ಈ ರೀತಿಯ ಸಬ್ಜೆಕ್ಟ್ ಅನ್ನ ಮಾಡ್ತಾ ಹೋಗ್ತಾರಲ್ಲ, ಇದನ್ನ ನೋಡಿದಾಗ ಇಂಥ ದಾರಿದ್ರ್ಯ ಅವರಿಗೆ ಏನ್ ಬಂದಿದೆ ಅನ್ನೋದು ಅರ್ಥ ಆಗೋದಿಲ್ಲ. ಸಿ, ಎಲ್ಲಾ ಸಿನಿಮಾಗಳು ಪ್ರೊಪಗ್ಯಾಂಡ ಅಲ್ಲ. ಕೆಲವೊಂದಷ್ಟು ಬಾಲಿವುಡ್ನ ಸಿನಿಮಾಗಳಲ್ಲಿ ಹಿಂದೂ ಫೋಬಿಯಾ ಅನ್ನುವಂಥದ್ದು ಇದೆ. ಎಟ್ the same time ಅದು ಟೇಕನ್ ಫಾರ್ ಗ್ರಾಂಟೆಡ್ ಆಟಿಟ್ಯೂಡ್ ಕೂಡ. ಅಂದ್ರೆ ಹಿಂದೂಗಳ ನಂಬಿಕೆಯನ್ನ, ಪದ್ಧತಿಯನ್ನ ಪ್ರಶ್ನೆ ಮಾಡಿದ್ರೆ ಯಾರು ಏನು ಕೇರ್ ಮಾಡೋದಿಲ್ಲ, ಹೆಂಗು ಅವರು ಸಹಿಷ್ಣುರು ಅನ್ನೋದು. ಆದ್ರೆ ಅದನ್ನ ಅಪೋಸ್ ಮಾಡ್ತಾ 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 ನಾವು ಇಂಟಾಲರೆಂಟ್ ಆಗ್ತೀವಿ ಅಂತಂದ್ರೆ ಸಬ್ಜೆಕ್ಟ್ ಅನ್ನ ಸಬ್ಜೆಕ್ಟ್ ರೀತಿಯಲ್ಲಿ ನೋಡ್ಬೇಕು, ಫ್ಯಾಕ್ಟ್ ಅನ್ನ ಫ್ಯಾಕ್ಟ್ ರೀತಿಯಲ್ಲಿ ನೋಡ್ಬೇಕು, ವಸ್ತುನಿಷ್ಠತೆ ಅಂತ ಹೇಳ್ತಾರೆ. ಅದನ್ನ ಬಿಟ್ಬಿಟ್ಟು ನೀವ್ ಎಲ್ಲದಕ್ಕೂ ನಾವೇ ಶ್ರೇಷ್ಠ, ನಮ್ಮನ್ ಬಿಟ್ರೆ ಇಲ್ಲ, ನಮಗ್ ಯಾಕೆ ಕಂಪ್ಯಾರಿಸನ್ ಬೇಕು, ನಾವ್ ಯಾಕೆ ಯಾರನ್ನೋ ಪ್ರೂವ್ ಮಾಡ್ಬೇಕು? ನಮ್ಮ ಸನಾತನ ಧರ್ಮ ಶ್ರೇಷ್ಠ ಅನ್ನುವಂಥದ್ದು ಗೊತ್ತಾದ ಮೇಲೂ ಆ ಶ್ರೇಷ್ಠತೆಯನ್ನ ಇನ್ನೊಬ್ರಿಗೆ ನೀನ್ ಕನಿಷ್ಠ ಅಂತ ಹೇಳ್ಬಿಟ್ಟು ಯಾಕೆ ಪ್ರೂವ್ ಮಾಡ್ಬೇಕು? I don't understand. ಒಂದು ವೇಳೆ ಅದು ತೇಜೋ ಮಹಾಲಯವೇ ಆಗಿತ್ತು ತಿಳ್ಕೊಳ್ಳಿ, ಆ ತೇಜೋ ಮಹಾಲಯ ತಾಜ್ ಮಹಲ್ ಆಗಿ ಇವತ್ತು ನನ್ನ ದೇಶದ ಭೂಮಿಯಲ್ಲೇ ಇದೆ, ಇಡೀ ಪ್ರಪಂಚದಾದ್ಯಂತ ಅದನ್ನ ನೋಡೋಕೆ ಜನ ಬರ್ತಾರೆ ಅಂತಂದ್ರೆ ಅದ್ರಲ್ಲೇ ನಾನು ಶಿವನನ್ನ ಕಾಣ್ತೀನಿ. ಅದನ್ನ ಒಡೆದು ಹೊಡೆದಾಕಿ ಅದನ್ನ ಗುಂಡಿ ತೋಡಿ ಅದು ಸರ್ವನಾಶ ಆಗೋದಕ್ಕಿಂತ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ, ಪ್ರಾಚ್ಯವಸ್ತು ಇಲಾಖೆ ಏನ್ ಹೇಳುತ್ತೆ, ಯಾರು ಸೈಂಟಿಫಿಕಲಿ ಅದನ್ನ ವ್ಯಾಲಿಡೇಟ್ ಮಾಡ್ತಾರೆ ಅವರನ್ನ ಕೇಳೋಣ, ಅವರನ್ನ ಓದೋಣ. ಇಂಥ ಕಾನ್ಸ್ಪಿರಸಿ ಥಿಯೋರಿಯಿಂದ ಸುಮ್ ಸುಮ್ನೆ ಅಸಂಪ್ಷನ್ಸ್ ಅನ್ನ ಇಟ್ಕೊಂಡು ಹೈಪರ್ ಪ್ರೈಡ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ನಾನು ಮಾತ್ರ ಶ್ರೇಷ್ಠ, ನನ್ನನ್ ಬಿಟ್ರಿಲ್ಲ, ಈ ಪ್ರಪಂಚದಲ್ಲಿ ಇರೋದೆಲ್ಲ ಏನೇನ್ ಚೆನ್ನಾಗಿದೆ ಅದೆಲ್ಲದೂ ನಾನೇ ಮಾಡಿದ್ದು, ನಂಗೇ ಸೇರ್ಬೇಕಾಗಿದ್ದು. ತಾಜ್ ಮಹಲ್ ಭಾರತದ್ದು, ಭಾರತಕ್ಕೆ ಸೇರಿದ್ದು, ಫಿನಿಶ್. ಅದು ತೇಜೋ ಮಹಾಲಯ ಆಗಿರ್ಲಿ, ತಾಜ್ ಮಹಲ್ ಆಗಿರ್ಲಿ, ಅದನ್ನ ಶಹಜಹಾನ್ ಕಟ್ಟಿರ್ಲಿ, ರಾಜಪೂತ ರಾಜ ಕಟ್ಟಿರ್ಲಿ, ಅಲ್ಲಿ ಶಿವಲಿಂಗ ಇರ್ಲಿ, ಇರದ್ದೇ ಇರ್ಲಿ, ನನ್ನ ದೇಶದ ಹೆಮ್ಮೆ ಅದು.
ಇಡೀ ಪ್ರಪಂಚದಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೆಂಟರ್ನಲ್ಲಿ ತಾಜ್ ಮಹಲ್ ಅನ್ನ ನೋಡ್ಬೇಕು ಅನ್ನೋ ಸಲುವಾಗಿ ಯಾವ್ಯಾವ್ದೋ ಮೂಲೆಯಿಂದ ಜನ ಬಂದು ಅಲ್ಲಿ ತಾಜ್ ಮಹಲ್ ಮುಂದೆ ಫೋಟೋ ತಗೊಳ್ತಾರೆ ಅಂತಂದ್ರೆ, ಇದನ್ನ ನಾವು ಉಳಿಸ್ಕೊಂಡು ಹೋಗೋದಿದೆ ಅಲ್ಲ, ಇದು ನಿಜವಾದ ಹಿಂದುತ್ವ, ಇದು ನಿಜವಾದ ಪೇಟ್ರಿಯಾಟಿಸಮ್. ಪೇಟ್ರಿಯಾಟಿಸಮ್ ಬೇರೆ, ಹೈಪರ್ ನ್ಯಾಷನಲಿಸಮ್ ಬೇರೆ. ಎಲ್ಲದಕ್ಕೂ ಭಾರತದ ಯಾವ್ದಾದ್ರು ಕೆಲವೊಂದಷ್ಟು ಪರಿಸ್ಥಿತಿಯನ್ನ ಯಾರಾದ್ರೂ ಹೇಳಿದ್ರು ಅಂದ ತಕ್ಷಣ ಪಾಕಿಸ್ತಾನದಲ್ಲಿ ಹಂಗಿದ್ಯಾ, ಕಾಂಗ್ರೆಸ್ ಗೌರ್ಮೆಂಟ್ ಟೈಮಲ್ಲಿ ಹಂಗಿದ್ಯಾ, ಕಾಂಗ್ರೆಸ್ ಗೌರ್ಮೆಂಟ್ ಟೈಮಲ್ಲಿ ಆಗ್ಲಿಲ್ಲ ಅಂತಾನೆ ಬಿಜೆಪಿಗೆ ವೋಟ್ ಕೊಟ್ಟಿರೋದಲ್ಲ. ನೀವು ಮಾಡಿ, ಒಳ್ಳೇದ್ ಮಾಡಿ, ಪಾಕಿಸ್ತಾನದಲ್ಲಿ ಅದಿಲ್ಲ ಅಂತ ತೋರಿಸ್ಬೇಡಿ. ಚೈನಾದಲ್ಲಿ ಏನೇನ್ ಮಾಡಿದ್ದಾರೆ ಅದನ್ನ ಇಂಪ್ಲಿಮೆಂಟ್ ಮಾಡಿ. ಮೇಕ್ ಇನ್ ಇಂಡಿಯಾ ಅನ್ನುವಂಥದ್ದು ಇಂಪ್ಲಿಮೆಂಟ್ ಆಗ್ಬೇಕು. ನಾವು ಚೈನಾಗೆ ಬಗ್ಗೋ ತರದಲ್ಲಿ ಇರಬಾರ್ದು, ಅಮೆರಿಕಾಗೆ ಬಗ್ಗೋ ತರದಲ್ಲಿ ಇರಬಾರ್ದು ಅಂತಂದ್ರೆ ಪಾಕಿಸ್ತಾನದ ಜೊತೆ ನಮ್ಮನ್ನ ಕಂಪೇರ್ ಮಾಡ್ಕೊಳ್ಳೋದನ್ನ ಬಿಡ್ಬೇಕು. ಯಾರ್ ಮಾಡ್ತಾರೆ ಅವ್ರನ್ನ ಕೇಳೋದನ್ನ ಬಿಡ್ಬೇಕು ಮೊದ್ಲು. ಹಾಗೆ ನಮ್ಮ ಕಲ್ಚರ್ ಅನ್ನುವಂಥದ್ದು ಏನಿದೆ ಅಲ್ಲ, ಈ ದೇಶದ ಕಲ್ಚರ್, ಇಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಂ ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಜೈನ ಇದ್ದಾರೆ, ಬೌದ್ಧ ಇದ್ದಾರೆ, ಇನ್ನು ಬೇರೆ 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 ಪಂಗಡ ಅವ್ರದ್ದೇ ಆಗಿರುವಂತಹ ಆಚಾರ ವಿಚಾರ ಸೇರಿರೋರು ಎಲ್ಲರೂ ಸೇರಿರೋದಕ್ಕೇನೆ ಇದನ್ನ ಸನಾತನ ಧರ್ಮ ಅಂತ ಕರಿತೀವಿ. That is the beauty. And ಯಾರ್ಯಾರೆಲ್ಲ ಕೆಲವು ಜನರು ಇಂತಹ ರ್ಯಾಡಿಕಲೈಸೇಷನ್ ಇಂದ ಹುಚ್ಚುಚ್ಚಾಗಿ ಮಾತಾಡ್ತಾರಲ್ಲ, ನಾನ್ ಜೈ ಶ್ರೀರಾಮ್ ಹೇಳೋದಿಲ್ಲ, ನಾನು ವಂದೇ ಮಾತರಂ ಹೇಳೋದಿಲ್ಲ ಅಂತಂದ್ರೆ ನೀವು ಈ ಮಣ್ಣಿನ ಸಂಸ್ಕೃತಿಗೆ ಸೇರಿದವರೇ ಅಲ್ಲ. ನೋಡಿ, ಇಸ್ಲಾಂ ಅರೇಬಿಯಾದಲ್ಲಿ ಹುಟ್ಟಿರಬಹುದು, ಆದ್ರೆ ಇಲ್ಲಿಗೆ ಬಂದ ಮೇಲೆ ಇಲ್ಲಿಗೆ ನೀವು ಅಡಾಪ್ಟ್ ಆಗಲ್ಲ ಅಂತಂದ್ರೆ, ಇಲ್ಲಿನ ಮಣ್ಣಿನ ಕಲ್ಚರ್ ಅಂತ ಒಂದಿರತ್ತಲ್ಲ, ಅದನ್ನ ಪ್ರೀತಿಸಲ್ಲ ಅಂತಂದ್ರೆ ನೀವು ಮನುಷ್ಯರೇ ಅಲ್ಲ. ಇನ್ಫ್ಯಾಕ್ಟ್ ಯಾವ ಅರಬ್ ಕಂಟ್ರಿಯಲ್ಲಿ ಎಲ್ಲಿ ಪೈಗಂಬರರು ಹುಟ್ಟಿ ಅವರು ಇಸ್ಲಾಮನ್ನ ಪ್ರೀಚ್ ಮಾಡಿ ಹೋದ್ರು, ಅವರೇ ಪ್ರಾರ್ಥನೆ ಮಾಡ್ತಾ ಇರುವಂತಹ ಮಸ್ಜಿದ್ ಅನ್ನ ಒಂದು ಗೌರ್ಮೆಂಟ್ ಲೈಬ್ರರಿಯಾಗಿ ಕನ್ವರ್ಟ್ ಮಾಡಿದ್ದಾರೆ ಅವರು. ಆದ್ರೆ ನಮ್ಮ ದೇಶದಲ್ಲಿ ಪ್ರಾರ್ಥನೆ ಮಾಡಕ್ ನಂಗೆ ಇದೇ ಜಾಗ ಬೇಕು ಅಂತ ಗಲಾಟೆ ಮಾಡ್ತೀರಾ ಅಂತಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವ್ರ ಮೂರ ನಂಬಿಕೆ ಬೇರೆ ಇದೆ, ಅವರ ಏನು ಬಿಲೀಫ್ ಸಿಸ್ಟಮ್ ಬೇರೆ ಇದೆ. ಆದ್ರೆ ಅಲ್ಟಿಮೇಟ್ಲಿ ಎಲ್ಲರೂ ನಂಬೋದು ಯಾವುದೋ ಸುಪ್ರೀಂ ಎನರ್ಜಿಯನ್ನ ತಾನೇ. ದೇವಸ್ಥಾನಗಳು ಕೇವಲ ಪ್ರಾರ್ಥನೆ ಮಾಡಕ್ಕೆ ಇರುವಂತಹ ಜಾಗ ಅಲ್ಲ, ಅದನ್ನ ಶಕ್ತಿ ಕೇಂದ್ರ ಅಂತ ಕರೀತಾರೆ. ಹಾಗೆ ಈ ರಾಮ್ಲಲ್ಲಾ ಕೇಸ್ ಅನ್ನುವಂಥದ್ದು ಆದಾಗ that is the beauty. ಯಾರಿಗ್ ಸೇರಿದ್ದು ಅದು? ರಾಮನ ಮನೆ. ದೇವಸ್ಥಾನ ನನ್ನ ಆಸ್ತಿ ಅಲ್ಲ, ನನ್ನ ರಾಮನ ಮನೆ. ಆ ಮನೆಯಲ್ಲಿ ನನಗೆ ಶಾಂತಿ ಸಿಗುತ್ತೆ ಅಂತ ನಾನು ಅಲ್ಲಿಗೆ ಹೋಗ್ತೀನಿ, ಅವನಿಗೆ ಕೈ ಮುಗಿತೀನಿ, ಗಂಟೆ ಹೊಡಿತೀನಿ, ಆರತಿಯನ್ನ ತಗೊಳ್ತೀನಿ, ಪ್ರಸಾದವನ್ನ ತಗೊಳ್ತೀನಿ. ಇದೆಲ್ಲ ರಿಚುವಲ್ಗೆ ಅದರದ್ದೇ ಆಗಿರುವಂತಹ ಸೈಂಟಿಫಿಕ್ ರೀಸನಿಂಗ್ ಇದೆ. ಪ್ರಾಣ ಪ್ರತಿಷ್ಠೆ ಮಾಡದ ಮೇಲೆ ಅದನ್ನ ದೇವಸ್ಥಾನ ಅಂತ ಕರಿತೀವಿ, ಅದನ್ನ ವಿಗ್ರಹ ಅಂತ ಕರಿತೀವಿ. ಒಂದು ವೇಳೆ ಅಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡದ್ದೇ ದೇವಸ್ಥಾನ ಅಂತ ಕರೆದ್ರೆ ಅಲ್ಲಿ ಶಕ್ತಿ ಕೇಂದ್ರ ಅಂತ ಆಗೋದಿಲ್ಲ. ಹಾಗೆ ಒಂದು ಮಸೀದಿಯನ್ನ ಯಾವುದೋ ಒಂದು ಒಳ್ಳೆ ಉದ್ದೇಶದಿಂದ ಇನ್ನೊಂದ್ ಕಡೆ ಬದಲಾಯಿಸಿದ್ರು, ಬೇರೆ ಕಡೆ ಮಾಡ್ಕೊಟ್ರು ಅಂದ ತಕ್ಷಣ ಹಿಂದೂಗಳೆಲ್ಲ ಇಂಟಾಲರೆಂಟ್ ಅನ್ನೋ ತರದಲ್ಲಿ ಮಾತಾಡೋದಿದೆ ಅಲ್ಲ, ಇದು ಭಾರತೀಯತೆಯನ್ನ ಹೇಳೋದಿಲ್ಲ. ಸೊ ನಮಗೆ ಪ್ರತಿಯೊಂದು ವಿಚಾರವನ್ನ ಯಾವ ಯಾವ ಒಂದು ಲೈನ್ ಅಲ್ಲಿ ಅನಲೈಸ್ ಮಾಡಬೇಕು. ಎಲ್ಲದೂ ಒಂದೇ ಅಲ್ಲ. ಜ್ಞಾನವಾಪಿ ಏನಿದೆ ಅದೇ ಲಾಜಿಕ್ ಅನ್ನ ನೀವು ತಾಜ್ ಮಹಲ್ ಅಲ್ಲಿ ಅಪ್ಲೈ ಮಾಡೋಕ್ಕಾಗೋದಿಲ್ಲ. ಹಾಗೆ ಹಿಸ್ಟ್ರಿಯಲ್ಲಿ ಅದನ್ನ ಬರ್ದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಹಿಸ್ಟ್ರಿಯಲ್ಲಿ ಎಂಥದ್ದು ನಡೆದಿಲ್ಲ ಅಂತಾನು ಹೇಳೋಕ್ ಸಾಧ್ಯ ಇಲ್ಲ. ಹಿಸ್ಟ್ರಿಯಲ್ಲಿ ಅಟ್ರಾಸಿಟಿ ನಡೆದಿದೆ ಅನ್ನೋ ಕಾರಣಕ್ಕೋಸ್ಕರ ಇವಾಗ ಹಿಂದೂ ಮುಸ್ಲಿಂ ಬೆಳಗ್ಗೆ ಎದ್ದು ಕಚ್ಚಿ ಕೊಡೋದು, ಇರೋ ಜೀವನವನ್ನ, ಚೆನ್ನಾಗಿರೋ ಜೀವನವನ್ನ ಹಾಳು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂಡ್ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ನೀವು ಬಿಜೆಪಿ ಕಾಂಗ್ರೆಸ್ ಯಾರೇ ಆಗಿರಿ ಆಯ್ತಾ, ಇವರೆಲ್ಲ ಪೊಲಿಟಿಕಲಿ ಒಂದೇ, ಇಬ್ರೂ ಒಂದೇ. ಸಿದ್ಧಾಂತಗಳು ಜನರ ಮುಂದೆ ಪ್ರೀಚ್ ಮಾಡಕ್ಕಿರತ್ತೆ ವಿನಃ ಅವರ ಪರ್ಸನಲ್ ಲೈಫ್ ಅಲ್ಲಿ ಯಾವುದೇ ಸಿದ್ಧಾಂತ ಇಲ್ಲ. Power, money is the only ideology. ಹಾಗಾಗಿ ಇವ್ರು ಏನ್ ಮಾತಾಡ್ತಾರೆ, ಇವ್ರು ಏನ್ ಮಾಡ್ತಾರೆ, ಯಾಕೆ ಮಾತಾಡ್ತಾರೆ, ಇವರ ಉದ್ದೇಶ ಏನು, ಇದನ್ನ ತಿಳ್ಕೊಂಡ್ರೆ ನಿಜವಾದ ಹಿಂದುತ್ವ ಉಳಿಯತ್ತೆ. ಹಾಗೆ ಯಾರ್ಯಾರೆಲ್ಲ ಸುಮ್ನೆ ನಾನ್ ಸನಾತನಿ ಅಂತ ಹೇಳಿದ ತಕ್ಷಣ ಅದನ್ನ ತುಂಬಾ ಬೇರೆ ಬೇರೆ ವರ್ಡಲ್ಲಿ ಸನಾತನಿ ಅನ್ನೋದು, ಅಥವಾ ಹಿಂದುತ್ವ ಅಂದ ತಕ್ಷಣ ಇವರು ಬಿಜೆಪಿ ಅನ್ನೋದು, ಅಥವಾ ಮೋದಿ ಅನ್ನೋದು, ಯೋಗಿ ಅನ್ನೋದು. ನೋ, ಹಿಂದುತ್ವ ಅನ್ನೋದು ಯಾವುದೇ ಪಕ್ಷದ ಅವರ ಅಪ್ಪನ ಮನೆಯ ಆಸ್ತಿ ಅಲ್ಲ. ಹಾಗೆ ರೈಟ್ ವಿಂಗ್ ಅಲ್ಲಿರೋರೆಲ್ಲರೂ ಹಿಂದೂ ಧರ್ಮದ ರಕ್ಷಕರು ಅಂತ ಯಾರು ಹೇಳ್ಕೊಳ್ತಾರಲ್ಲ, ಅವ್ರು ಕ್ಲೈಮ್ ಮಾಡೋದನ್ನ ಒಪ್ಪಬೇಕಾಗಿಲ್ಲ. ಎಷ್ಟೋ ಜನ ತಮ್ಮ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಅನ್ನ ಮುಚ್ಚಿಡೋ ಸಲುವಾಗಿ ದೇವರು, ಧರ್ಮ, ದೇಶ ಅನ್ನೋದನ್ನ ಹೇಳ್ಕೊಂಡು ಕೇಸರಿ ಶಾಲ್ ಹಾಕೊಂಡು ನಮ್ಮ ಮುಂದೆ ತೋರ್ಸ್ಕೊಳ್ತಾರೆ, ಜೈ ಶ್ರೀರಾಮ್ ಅಂತ ಹೇಳ್ತಾರೆ. ಇವರಿಗೂ ಜಿಹಾದಿಗಳಿಗೂ ಯಾವುದೇ ಡಿಫ್ರೆನ್ಸ್ ಇಲ್ಲ. ಇವ್ರನ್ನ ಎಕ್ಸ್ಪೋಸ್ ಮಾಡಿದ್ರೆ, ಅಂದ್ರೆ ಹಿಂದೂಗಳಲ್ಲಿ ಇರುವಂತಹ ಈ ಹುಳುಕುಗಳನ್ನ ಹಿಂದೂಗಳೇ ಎಕ್ಸ್ಪೋಸ್ ಮಾಡ್ಬೇಕು. ಹಾಗೆ ಮುಸಲ್ಮಾನರಲ್ಲಿ ಯಾರು ಅಲ್ಲಾಹು ಅಕ್ಬರ್ ಅಂತ ಹೇಳ್ಬಿಟ್ಟು ಬಾಂಬ್ ಇಡ್ತಾರೆ, ನಾನ್ ಜೈ ಶ್ರೀರಾಮ್ ಅಂತ ಹೇಳೋದಿಲ್ಲ ಅಂತ ಹೇಳ್ತಾರೆ, ಗಣಪತಿ ಮೆರವಣಿಗೆ ನಡೆಯುವಾಗ ಕಲ್ಲು ಹೊಡಿತಾರೆ ಅಂತಂದ್ರೆ ನಿಮ್ಮವರನ್ನ ನೀವೇ ಎಕ್ಸ್ಪೋಸ್ ಮಾಡ್ಬೇಕು. ಆವಾಗ ನಿಮ್ಮ ಮತದ ಬಗ್ಗೆ ಏನೊಂದಷ್ಟು ಮಾತಾಡ್ತಾರಲ್ಲ, ಇವರೆಲ್ಲ ಹಿಂಗೆ, ಇವರೆಲ್ಲ ಪಾಕಿಸ್ತಾನಕ್ಕೆ ಹೋಗ್ಬೇಕು ಅನ್ನೋದಿರತ್ತಲ್ಲ, ಈ ಒಂದು ಪರ್ಸೆಪ್ಷನ್ ಅನ್ನ ಬದಲಾಯಿಸೋದು ಮುಸ್ಲಿಮರ ಜವಾಬ್ದಾರಿ. ಹಂಗೆ ಯಾರ್ಯಾರೆಲ್ಲ ಹಿಂದುತ್ವದ ಸೋಗಿನಲ್ಲಿ ಇದ್ದುಕೊಂಡು ಹಿಂದೂ ಮುಸ್ಲಿಂ ಜಗಳ ಮಾಡ್ಕೊಂಡು ಅವ್ರು ಆರಾಮಾಗಿರ್ತಾರಲ್ಲ, ಅವರನ್ನ ಎಕ್ಸ್ಪೋಸ್ ಮಾಡೋದು ಹಿಂದೂಗಳದ್ದೇ ರೆಸ್ಪಾನ್ಸಿಬಿಲಿಟಿ. ಈ ರೆಸ್ಪಾನ್ಸಿಬಿಲಿಟಿ ಗೊತ್ತಾದ್ಮೇಲೆ ದಯವಿಟ್ಟು ನೀವ್ ಏನೇ ಕೇಳಿ, ಏನೇ ನೋಡಿ, ಎಂಥದ್ದೇ ಮಾಡಿ, ಎಲ್ಲದನ್ನು ಸತ್ಯ ಅಂತ ಕಣ್ಮುಚ್ಕೊಂಡು ಒಪ್ಪಬೇಡಿ. ಅದ್ರ ಬಗ್ಗೆ ರಿಸರ್ಚ್ ಮಾಡಿ, ಯಾವ್ದಾದ್ರು ಪುಸ್ತಕ ಸಿಗುತ್ತಾ, ಅದಕ್ಕೆ ಕೌಂಟರ್ ಇರುವಂತಹ ಪುಸ್ತಕ ಸಿಗುತ್ತಾ, ಇದೆರಡನ್ನ ಅರ್ಥ ಮಾಡ್ಕೊಂಡು ಯಾವ ಒಂದು ದಾರಿಯಲ್ಲಿ ಹೋದ್ರೆ ನಾವೆಲ್ಲರೂ ಚೆನ್ನಾಗಿರ್ಬಹುದು. ಎಲ್ಲದೂ ನಾನು ಶಾಂತಿ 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 ಅಂತಾನೆ ಒಪ್ಕೊಳ್ಳೋದಿಲ್ಲ, ಆದ್ರೆ ಯಾವ ಹಂತದಲ್ಲಿ ನಾನು ಕ್ರಾಂತಿಗೆ ಹೋಗ್ಬೇಕು, ಕ್ರಾಂತಿ ಮಾಡೋದೇ ಶಾಂತಿಯ ಎಸ್ಟಾಬ್ಲಿಷ್ಮೆಂಟ್ಗೆ. ಈ ಕ್ಲಾರಿಟಿ ಇಲ್ಲದೆ ಯಾವುದೋ ಪಕ್ಷ, ಸಿದ್ಧಾಂತ, ಹಂಗೆ ದೇವ್ರು ದೀನ್ರ ಹೆಸರಲ್ಲಿ ಹೊಡ್ಕೊಂಡು ಕೊಯ್ಕೊಂಡು ಸಮಾಜವನ್ನ ಪೀಸ್ ಪೀಸ್ ಮಾಡ್ಕೊಂಡ್ರೆ ಅದನ್ನ ನ್ಯಾಷನಲಿಸಮ್ ಅಂತ ಕರೆಯೋದಿಲ್ಲ, ಅದನ್ನ ಹಿಂದುತ್ವ ಅಂತ ಕರೆಯೋದಿಲ್ಲ, ಅಥವಾ ಅದನ್ನ ಯಾವುದೇ ಅಲ್ಲಾ ಸಹ ಒಪ್ಪೋದಿಲ್ಲ, ಯಾವುದೇ ಜೀಸಸ್ ಕ್ರೈಸ್ಟ್ ಸಹ ಒಪ್ಪೋದಿಲ್ಲ. ಹಾಗೆ ಹಿಂದುತ್ವ ಅಂತಂದ್ರೆ ಅದು ರಿಲಿಜನ್ ಅಲ್ಲ, ಭಾರತದ ಮಣ್ಣಿನ ಸಂಸ್ಕೃತಿಯೇ ಹಿಂದುತ್ವ. ಆ ಹಿಂದುತ್ವವನ್ನ ನೀವು ಬೇರೆಯವ್ರ ಬಾಯಲ್ಲಿ ಕೇಳ್ಕೊಂಡು ಯಾರಾದ್ರ ಬಗ್ಗೆ ಮಾತಾಡ್ತಾರೆ, ಆನೆಸ್ಟ್ ಆಗಿ ಮಾತಾಡ್ತಾರೆ, ಅವ್ರು ಎಲ್ಲರನ್ನ ಒಂದೇ ತಕ್ಕಡಿಯಲ್ಲಿ ಹಾಕಿ ಆಲೋಚನೆ ಮಾಡಬೇಡಿ. ನಾನು ಯಾರು ಇಂಥದ್ ಕೆಲವೊಂದಷ್ಟು ಪೊಲಿಟಿಕಲ್ ಕಾಂಟ್ರವರ್ಸಿಯನ್ನ ಬೇಕಂತ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ತಪ್ರಾಕಿ ಹಾಕಿ ದಂಡ ಹಾಕಿ ಇಂಥ ಪಿಟಿಷನ್ ಹಾಕ್ಬೇಡಿ ಅಂತ ಹೇಳೋದ್ ಮೇಲೂ ಹಿಂಗಿದ್ದು ನಾಟಕಿ ಮಾಡ್ಕೊಂಡಿರ್ತಾರಲ್ಲ, ಅಂಥವ್ರ ಹತ್ರ ನಂದು ಒಂದು ರಿಕ್ವೆಸ್ಟ್ ಇದೆ. ನನ್ನ ಊರು ಶಿರಸಿ ಅಂತ, ಅಲ್ಲಿ ಬನವಾಸಿ ಅಂತ ಒಂದು ಪ್ಲೇಸ್ ಇದೆ. ಆ ಬನವಾಸಿ ಕದಂಬರ ಅದು ಏನ್ ಕ್ಯಾಪಿಟಲ್ ಆಗಿತ್ತು, ಇಡೀ ಕರ್ನಾಟಕಕ್ಕೆ ಕನ್ನಡ ಭಾಷೆಯನ್ನ ಆಡಳಿತವನ್ನಾಗಿ ಕೊಟ್ಟಿರುವಂತಹ ಮಯೂರವರ್ಮನ ರಾಜಧಾನಿ ಬನವಾಸಿಯ ಮಧುಕೇಶ್ವರ ದೇವಸ್ಥಾನದಲ್ಲಿ ನಿಮಗೆ ಎಲ್ಲೂ ನೋಡೋಕ್ ಸಿಗಲ್ಲ ಅಂತ ಬ್ಯೂಟಿಫುಲ್ ಶಾಸನ ಸಿಗತ್ತೆ, ಆರ್ಕಿಟೆಕ್ಚರ್ ಸಿಗತ್ತೆ. ಅದೆಲ್ಲದನ್ನ ನೋಡ್ಕೊಂಡ್ರೆ ಇಲ್ಲಿ ಏನ್ ನಡೆದಿತ್ತು ಅಂತ ಹೇಳಕ್ಕೆ ಸರ್ಕಾರದಿಂದ ಅಪಾಯಿಂಟ್ ಆಗಿರುವಂತಹ ಒಬ್ಬನೇ ಒಬ್ಬ ಗೈಡ್ ಇಲ್ಲ. ನಿಮಗ್ ನಿಜವಾಗ್ಲೂ ಹಿಂದೂ ಸಂಸ್ಕೃತಿಯ ಮೇಲೆ, ನಮ್ಮ ಇತಿಹಾಸದ ಮೇಲೆ ಕಾಳಜಿನೇ ಇತ್ತು ಅಂತಂದ್ರೆ ನನ್ನ ಹತ್ರ ಬನ್ನಿ, ನಾನು ಲಿಸ್ಟ್ ಕೊಡ್ತೀನಿ ಯಾವ್ಯಾವ ಹಿಂದೂ ದೇವಸ್ಥಾನದಲ್ಲಿ ನೀವು ಏನೇನನ್ನ ಮಾಡೋದು ಬಾಕಿ ಇದೆ ಅಂತ. ಅದನ್ನ ಮಾಡಿ, ಅದನ್ನ ಮಾಡಾದ್ಮೇಲೆ ಮತ್ತೆ ಎಲ್ಲೆಲ್ಲಿ ಹಿಂದೂ ದೇವಾಲಯ ಇದೆ ಅನ್ನೋದನ್ನ ಹುಡುಕೋಣ, ಅದನ್ನ ಬೆಳೆಸೋಣ, ಕಾಪಾಡ್ಕೊಳ್ಳೋಣ. ನಿಜವಾದ ಹಿಂದುತ್ವವನ್ನ, ಸನಾತನ ಧರ್ಮದ ಅನುಯಾಯಿ ಆಗಿರೋಣ. ಯಾರು ಹೋರಾಟ ಕೋಲಾಟ ರಕ್ಷಣೆ ಎಲ್ಲ ಮಾಡ್ಕೊಂಡು ಕ್ಯೂ ಆರ್ ಕೋಡ್ ಇಡೋದು ಅಥವಾ ಹಿಂದೂ ಕಾರ್ಯಕರ್ತರ ಹೆಣದ ಮೇಲೆ ನಿಮ್ಮ ಹಣವನ್ನ ಮಾಡ್ಕೊಳ್ಳೋದಿದೆ ಅಲ್ಲ, ಇದೆಲ್ಲ ಬೇಡ. ಎಲ್ಲದಕ್ಕೂ ಕರ್ಮ ಅಂತ ಇರುತ್ತೆ. ಶಿವ ಮೆಚ್ಚುವ ಕೆಲಸ ಮಾಡ್ಬೇಕು. ಶಿವ ಎಂತ ಡಿಯೋಟಿ ಅಂತಂದ್ರೆ ಅವನಿಗೆ ಏನ್ ಹಾಕಿದ್ರು ಒಪ್ಕೊಳ್ತಾನೆ. ಅವನಿಗೆ ಹಿಂಗಿದ್ದೇ ಪೂಜೆ ಮಾಡು, ಹಂಗಿದ್ದೇ ಪೂಜೆ ಮಾಡು, ಹಿಂಗೇ ಬಂದು ಮಾಡು, ಏನೂ ಇಲ್ಲ. ನಿನ್ನ ಮನಸ್ಸಿನಲ್ಲಿ ಸತ್ಯ ಇದೆಯಾ, ಅದೇ ಶಿವ ಅಲ್ವಾ? ನಿಮ್ಮ ಅನಿಸಿಕೆ ಏನಿತ್ತು ಅನ್ನೋದನ್ನ, ಹಾಗೆ ಈ ಎಪಿಸೋಡ್ ನೋಡುವಾಗ ನಿಮ್ಮ ಅನಿಸಿಕೆ ಏನಿತ್ತು, ಈಗ ನೋಡಾದ ಮೇಲೆ ನಿಮ್ಮ ಅನಿಸಿಕೆ ಏನಾಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಸುಸಂಸ್ಕೃತವಾಗಿರುವಂತಹ ನಾಗರಿಕ ಭಾಷೆಯಲ್ಲಿ ಕಮೆಂಟ್ ಮಾಡುವಂತಹ ವ್ಯವಧಾನ ಇದ್ರೆ ಮಾತ್ರ ಮಾಡಿ. ಹಾಗೆ ನಿಮ್ಗಿದು ಇಷ್ಟ ಆಯ್ತು, ಇಂಥದ್ದು ತುಂಬಾ ಜನರಿಗೆ ರೀಚ್ ಆಗ್ಬೇಕು, ಎಸ್ಪೆಷಲಿ ನಮ್ಮ ಯೂತ್ಗೆ ಸೇರ್ಬೇಕು ಅಂತಂದ್ರೆ ದಯವಿಟ್ಟು ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ಯಾರ್ಯಾರು ಜೆನ್ಸಿ ಇದ್ದಾರೆ, ಮಿಲೇನಿಯಲ್ಸ್ ಇದ್ದಾರೆ, ಅಂಥವರಿಗೆ ಇಂಥ ವಿಡಿಯೋಗಳು ರೀಚ್ ಆದ್ರೆ ನಮ್ಮ ಸದ್ಯದ ಜನರೇಷನ್ ಅಂತ ಏನಿದೆ ಅಲ್ವಾ, ಮುಂಬರುವಂತಹ ಒಂದು ಇಪ್ಪತ್ತು ಮೂವತ್ತು ವರ್ಷದ ನಮ್ಮ ದೇಶದ ಸ್ಥಿತಿಗತಿ ಅನ್ನುವಂಥದ್ದು ಅದೆಲ್ಲ ಒಂದ್ ಸ್ವಲ್ಪ ಬೆಟರ್ ಆಗಬಹುದು. ಅದಕ್ಕೆ ನಮ್ಮ ಕೊಡುಗೆ ಇರ್ಲಿ ಅನ್ನುವಂತಹ ಆನೆಸ್ಟ್ ಆಶಯ. ಇದು ಈ ವಾರದ ಸನಾತನ ಕಥನ. ಮತ್ತೆ ನಮ್ಮ ನಿಮ್ಮ ಭೇಟಿ ಬರುವ ಭಾನುವಾರ ಬೆಳಗ್ಗೆ ಅಥವಾ ರಾತ್ರಿ ಶಾರ್ಪ್ ನೈನ್ ಓ ಕ್ಲಾಕ್. ಲೋಕ ಸಮಸ್ತ ಸುಖಿನೋ ಭವಂತು. ಓಂ ನಮಃ ಶಿವಾಯ.